ನಮಸ್ಕಾರ, ನಾನು ಡಾಕ್ಟರ್ ಇಂದಿರಾ, ದೊಡ್ಡಬಳ್ಳಾಪುರದಲ್ಲಿ ಸ್ತ್ರೀರೋಗ ತಜ್ಞೆಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇಂದು ಸ್ವಲ್ಪ ಬೊಜ್ಜಿನ ಕುರಿತಾಗಿ ಕೆಲವು ವಿಶದವಾದ ವಿಷಯಗಳನ್ನ ನಾವು ತಿಳ್ಕೊಳ್ಳೋಣ. ನನಗೆ ಬೊಜ್ಜಿದೆಯಾ ಅಥವಾ ನಿಮಗೆ ಬೊಜ್ಜಿದೆಯಾ ಅಂತ ಅನುಮಾನ ನಿಮಗೆ ಬರ್ಬೋದು. ಅದಕ್ಕೆ ನಾವು ವೈದ್ಯರ ಹತ್ರನೇ ಹೋಗಿ ನಾವು ನೋಡ್ಕೋಬೇಕು ಅಂತ ಇಲ್ಲ. ಸಾಧಾರಣವಾಗಿ ನಮ್ಮ ಎದೆಯ ಸುತ್ತಳತೆ, ಹೊಟ್ಟೆಯ ಸುತ್ತಳತೆ ಮತ್ತು ಜಘನದ ಹತ್ತಿರ ಸುತ್ತಳತೆ ಮತ್ತು ನಮ್ಮ ಎತ್ತರ ಮತ್ತು ನಮ್ಮ ತೂಕ, ಇವು ನಾವು ಸಾಧಾರಣವಾಗಿ ಎಲ್ಲಾದರೂ ನಾವು ನೋಡ್ಕೋಬಹುದು. ಇದ್ರ ಮೂಲಕ ಹೇಗೆ ತಿಳ್ಕೊಬಹುದು ಅಂತ ಹೇಳಿ ನೋಡೋಣ. ಭಾರತೀಯರಲ್ಲಿ ಗಂಡು ಮಕ್ಕಳಿಗೆ ಮತ್ತು ಹೆಣ್ಮಕ್ಳಿಗೆ ಒಂದು ಒಂದು ಆಧುನಿಕವಾದಂಥ ಒಂದು ಪದ್ಧತಿ, ಅಂದರೆ ಅದ ಅಪ್ರಾಕ್ಸಿಮೇಟ್ ಅಂತ ಹೇಳಿ ಹೇಳ್ತೀವಿ. ಅದನ್ನು ನಾವು ಒಂದು ಪದ್ಧತಿ ಮೂಲಕ ತಿಳ್ಕೊಬಹುದು. ಆವ್ರೇಜ್ ಅದನ್ನ ಕೊಡುತ್ತೆ, ಪೂರ್ತಿ ಎಕ್ಸಾಕ್ಟ್ ಅಲ್ಲದೆ ಇದ್ರೂ ಆವ್ರೇಜ್ ಆಗಿ ನಮಗೆ ವಿಷಯ ಅಂತ ತಿಳಿಸುತ್ತೆ. ಅದೇನಪ್ಪ ಅಂದರೆ ನಮ್ಮ ಎತ್ತರ ಎಷ್ಟಿದೆ ಅಂತ ಸೆಂಟಿಮೀಟರ್ ನಾವು ಅಳ್ಕೋಬೇಕು. ಅದ್ರ ಜೊತೆಗೆ ನಾವು ಅದನ್ನು ನೂರನ್ನು ನಾವು ಕಡಿಮೆ ಮಾಡಿದಾಗ ಪುರುಷರ ಪೂರ್ತಿಯಾದ ಅಗತ್ಯವಾದಂಥ ತೂಕ ಹೇಳುತ್ತೆ. ಹಾಗೆ ಹೆಣ್ಮಕ್ಳಲ್ಲಿ ನಮ್ಮ ಎತ್ತರನ ಸೆಂಟಿಮೀಟರ್ ಅಳ್ಕೊಂಡ್ಬಿಟ್ಟು ನೂರ ಐದು ಅನ್ನೋ ಸೂಚ್ಯಂಕವನ್ನು ನಾವು ಕಡ್ ಅದನ್ನು ಕಳೆದ್ರೆ ಅದ್ರಲ್ಲಿ ಬರುವಂಥ ಎತ್ತರ ನಮಗೆ ಕರೆಕ್ಟಾಗಿರುವಂಥ ತೂಕ ಅಂತ ಆಗತ್ತೆ ನಮಗೆ. ಫಾರ್ ಎಕ್ಸಾಂಪಲ್, ನೂರ ಅರವತ್ತೈದು ಸೆಂಟಿಮೀಟರ್ ಅಂತ ಒಬ್ಬ ಮನುಷ್ಯ ಅಂತ ಅನ್ಕೊಳ್ಳೋಣ, ಹುಡುಗ. ಅವನಿಗೆ ನಮಗೆ ಯಾವುದು ಅವನಿಗೆ ಅತಿಯಾದ ಕರೆಕ್ಟಾಗಿರುವಂಥ ತೂಕ ಅಂತಂದಾಗ ಅದನ್ನು ನಾವು ನೂರನ್ನ ಸೂಚ್ಯಂಕನ ನಾವು ಕಳಿತೀವಿ. ಕಳೆದಾಗ ಏನಾಗುತ್ತೆ, ನೂರ ಅರವತ್ತೈದಲ್ಲಿ ನೂರು ಕಳೆದಾಗ ಅರವತ್ತೈದು ಬರುತ್ತೆ. ಸೊ ಅರವತ್ತೈದು ಕೆ ಜಿ ಅವನ ಉತ್ತಮವಾದಂತಹ ತೂಕ ಅಂತ ನಾವು ಹೇಳ್ಬೋದು. ನೂರ ಅರವತ್ತೈದು ಸೆಂಟಿಮೀಟರ್ ಇರುವಂಥ ಮನುಷ್ಯರಿಗೆ, ಹುಡುಗನಿಗೆ ಅರವತ್ತೈದು ಕೆ ಜಿ ತೂಕ ಇದ್ದಾಗ ಅದು ಅವನಿಗೆ ಅತ್ಯುತ್ತಮವಾದ ತೂಕ ಅಂತ ನಾವು ಹೇಳ್ತೀವಿ. ಅದೇ ರೀತಿ ಹೆಣ್ಮಕ್ಳಿಗೆ ನೂರು ಇರುವ ನೂರು ಇರುವ ಕಡೆ ಗಂಡು ಮಕ್ಕಳಿಗೆ ನೂರನ್ನ ಸೂಚ್ಯಂಕ ಕಳಿತೀವಿ, ಹೆಣ್ಮಕ್ಳಿಗೆ ನೂರ ಐದನ್ನ ಸೂಚ್ಯಂಕವನ್ನು ನಾವು ಕಳಿಬೇಕಾಗತ್ತೆ. ಸೊ ನೂರ ಅರವತ್ತೈದು ಎತ್ತರ ಇರುವಂಥ ಹೆಣ್ಮಗಳಿಗೆ ಅದನ್ನು ನೂರ ನಾವು ನೂರ ಐದನ್ನ ಕಳೆದಾಗ ಸಾಧಾರಣವಾಗಿ ಅದು ಐವತ್ತು ಅರವತ್ತು ಅಂತ ಬರುತ್ತೆ. ಸೊ ಅರವತ್ತು ಬಂದಾಗ ಅರವ ಅರವತ್ತು ಬಂದಾಗ ಅದನ್ನು ನಾವು ಆ ಹೆಣ್ಮಗಳಿಗೆ ಅತ್ಯುತ್ತಮವಾಗಿರುವಂಥ ತೂಕ ಅಂತ ನಾವು ಹೇಳ್ತೀವಿ. ಸೊ ಐವತ್ತರಿಂದ ಐವತ್ತೈದರಿಂದ ಅರವತ್ತರ ತನಕ ಹೆಣ್ಮಕ್ಳ ತೂಕ ಆಗುತ್ತೆ, ಅರವತ್ತರಿಂದ ಅರವತ್ತೈದರ ತನಕ ಗಂಡು ಮಕ್ಕಳ ತೂಕ ಆಗುತ್ತೆ ಅಂತ ನಿಮ್ಗೀಗ ಅರ್ಥ ಆಯಿತು. ಅದು ಒಂದು ಸಾಧಾರಣವಾಗಿ ಒಂದು ಮೇಲ್ನೋಟಕ್ಕೆ ನೋಡ್ಬೋದಾಗಿರುವಂತಹ ಒಂದು ತೂಕದ ಅಳತೆ. ಮತ್ತೆ ನಮಗೆ ಯಾವಾಗ ನಮಗೆ ತೂಕ ಜಾಸ್ತಿ ಇದೆ ಅಂತ ಅನ್ಸುತ್ತೆ ಅನ್ನುವಾಗ ತೊಂಬತ್ತೊಂಬತ್ತು ನಮ್ಮ ಹೊಟ್ಟೆಯ ಸುತ್ತಿನ ಒಂದು ನಾವು ಟೇಪ್ ಹಿಡ್ಕೊಂಡು ನಾವು ಅಳೆದಾಗ, ಸೆಂಟಿಮೀಟರ್ ಅಳೆದಾಗ ತೊಂಬತ್ತೊಂಬತ್ತು ಬಂದಾಗ ಅದನ್ನು ನಾವು ಬೊಜ್ಜು ಅಂತ ಹೇಳ್ತೀವಿ. ಸಾಧಾರಣವಾಗಿ ಹೆಣ್ಮಕ್ಳಿಗೆ ಎಂಬತ್ತೈದು, ಗಂಡು ಮಕ್ಕಳಿಗೆ ತೊಂಬತ್ತು ಅಂತ ಹೇಳ್ಕೊಂಡಾಗ ಅದಕ್ಕೆ ಮೀರಿದ್ದಾದರೆ ಅದು ಬೊಜ್ಜುತನ ಅಂತ ಹೇಳ್ತೀವಿ. ಎಸ್ಪೆಷಲಿ ಅದು ವಿಸ್ರಲ್ ಫ್ಯಾಟನ್ನು, ಅಂದರೆ ನಮ್ಮ ಆಹಾರದ ಜೀರ್ಣವಾಗಬೇಕಾಗಿರುವಂಥ ಕರುಳಿನ ಸುತ್ತ ತುಂಬಿಕೊಂಡಿರುವಂತಹ ಫ್ಯಾಟನ್ನು, ಕೊಬ್ಬನ್ನು ಅದು ಅಳತೆ ಮಾಡುತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ಬಿ ಎಮ್ ಐ ಅಂತ, ಅದು ನಮ್ಮ ಪ್ರಮಾಣ, ನಮ್ಮ ದೇಹದ ಕೊಬ್ಬಿನ ಪ್ರಮಾಣ ಎಷ್ಟಿದೆ ಅಂತ ಹೇಳಿ ಇಂಡೈರೆಕ್ಟಾಗಿ ಹೇಳುವಂತಹ ಒಂದು ಸೂಚ್ಯಂಕ B M I, body mass index. ಇದನ್ನು ನಾವು ಹೇಗೆ ಮಾಡ್ತೀವಿ? ಇದಕ್ಕೆ ಒಂದು ಸರಳವಾದ ಸೂತ್ರವನ್ನು ಇಟ್ಕೊಂಡಿದ್ದಾರೆ. ಎತ್ತರವನ್ನು ನಾವು ಫಸ್ಟು ಸೆಂಟಿಮೀಟರ್ ಅಳಿಬೇಕು ಮತ್ತು ತೂಕವನ್ನು ನಾವು ಕೆ ಜಿಗಳ ಲೆಕ್ಕದಲ್ಲಿ ನಾವು ಹಾಕಬೇಕು. ಅದನ್ನು ಒಂದು ಸೂತ್ರದ ಪ್ರಕಾರ ನಾವು ಭಾಗ ಮಾಡಿದಾಗ, ಅಂದರೆ ಭಾಗಶಃ ಅದನ್ನು ಭಾಗಲಬ್ಧ ಬರೋದು ಏನಂತ ಇದೆ, ಹದಿನೆಂಟರಿಂದ ಇಪ್ಪತ್ನಾಲ್ಕು ಅಂತ ಬರ್ಬೋದು ಆ ಭಾಗಲಬ್ಧದ ಒಂದು ಸೂಚ್ಯಂಕ. ಹದಿನೆಂಟು ಪಾಯಿಂಟ್ ಐದರಿಂದ ಇಪ್ಪತ್ನಾಲ್ಕು ಪಾಯಿಂಟ್ ಒಂಬತ್ತಂತ ನಮಗೇನು ಆ ಒಂದು ವಿಷ ಸಿಗತ್ತೆ, ಆ ಫಾರ್ಮುಲಾ ಹಾಕಿದಾಗ ಸಿಗತ್ತೆ. ಅದು ಅತ್ಯಂತ ಅನುರೂಪ ಅನುಕೂಲವಾಗಿರುವಂಥ ಅನುರೂಪವಾಗಿರುವಂಥ ಬಿ ಎಮ್ ಐ ಅಂತ ಅದನ್ನು ಕನ್ಸಿಡರ್ ಮಾಡ್ತೀವಿ. ಅಂದರೆ ಹೆಲ್ತಿಯಾಗಿರೋರು, ಆರೋಗ್ಯಕರವಾಗಿರೋರಿಗೆ ಇಪ್ಪತ್ನಾಲ್ಕು ಬಿ ಎಮ್ ಐ ಇದೆ ಅಂತಂದರೆ ಅವರು ಅತ್ಯುತ್ತಮವಾಗಿದ್ದಾರೆ. ಹದಿನೆಂಟು ದಾಟಿದೆ ಅನ್ನುವಾಗ ಅವರಿಗೆ ತೂಕ ಕಡಿಮೆ ಇಲ್ಲ ಅಂತ ಅರ್ಥ ಆಗುತ್ತೆ. ಇಪ್ಪತ್ನಾಲ್ಕು ದಾಟಿದವ್ರಿಗೆ ತೂಕ ಜಾಸ್ತಿ ಇದೆ ಅಂತ ಅರ್ಥ ಆಗುತ್ತೆ. ಸೊ ನಮ್ಮ ಗುರಿ ಏನಿರಬೇಕು, ಇಪ್ಪತ್ನಾಲ್ಕು ಬಿ ಎಮ್ ಐ ಅಂತ ಕಾಪಾಡ್ಕೊಳ್ಳೋದ್ರ ಕಡೆ ಇರಬೇಕು. ಬಿ ಎಮ್ ಐ ಯಾಕೆ ನಮಗೆ ಮುಖ್ಯ ಆಗುತ್ತೆ ಅಂದರೆ ಅದು ಇಂಡೈರೆಕ್ಟಾಗಿ ನಮ್ಮ ದೇಹದಲ್ಲಿ ಉಳಿದಿರುವಂತಹ ಕೆಲಸಕ್ಕೆ ಬರದೆ ನಾವು ಹಂಗೆ ಉಳಿಸ್ಕೊಂಡಿರುವಂಥ ಕೊಬ್ಬಿನ ಶೇಖರಣೆಯನ್ನು ಅದು ಆದಷ್ಟು ಸರಿಯಾಗಿ ಹೇಳುತ್ತೆ. ಇದು ಯಾರಿಗೆ ತುಂಬ ಉಪಯೋಗ ಆಗುತ್ತೆ ಅಂದರೆ, ಈಗ ನಾವು ತುಂಬ ಚಿಕ್ಕ ಮಕ್ಕಳಿಗೆ, ತುಂಬ ಚಿಕ್ಕ ಮಕ್ಕಳಲ್ಲೇ ನಾವು ಪಿ ಸಿ ಒ ಡಿ ಅಂತ ಹೇಳಿ ನಾವು ನೋಡ್ತೀವಿ, ಪಾಲಿಸಿಸ್ಟಿಕ್ ಓವೇರಿಯನ್ ಡಿಸೀಸ್. ಇದ್ರಲ್ಲಿ ಬರುವಂಥದ್ದು ಏನಪ್ಪ ಅಂದರೆ ಕೊಬ್ಬಿನ ಶೇಖರಣೆ ಮೊದಲು ಲಿವರಲ್ಲಾಗುತ್ತೆ, ಹೊಟ್ಟೆ ಸುತ್ತ ಆಗುತ್ತೆ, ನಿತಂಬ ಸುತ್ತ ಆಗುತ್ತೆ. ಸೊ ಈ ಹೆಣ್ಮಕ್ಳಿಗೆ ಮತ್ತೆ ಅವರು ಸಾಧಾರಣವಾಗಿ ಸಹಜವಾಗಿರೋದಕ್ಕೆ ತುಂಬಾ ಕಷ್ಟಪಡಬೇಕಾಗತ್ತೆ. ಅದನ್ನು ನಾವು ಚಿಕ್ಕಂದಿನಿಂದ ಅವರಿಗೆ ಅಭ್ಯಾಸ ಮಾಡಿಸ್ಬೇಕು. ಒಳ್ಳೆಯ ಆಹಾರ ಅಭ್ಯಾಸ, ಒಳ್ಳೆಯ ಚಟುವಟಿಕೆಯ ಅಭ್ಯಾಸ, ನಿಯಮಿತವಾಗಿರುವಂತಹ ನಿದ್ರೆಯ ಅನುಕೂಲ ಎಲ್ಲವನ್ನು ನಾವು ಚಿಕ್ಕ ವಯಸ್ಸಿನಲ್ಲಿ ಅವರಿಗೆ ತುಂಬಬೇಕಾಗತ್ತೆ. ಇಲ್ಲಾಂದರೆ ಮುಂದೆ ಪಿ ಸಿ ಒ ಡಿ ಇರ್ಬೋದು ಅಥವಾ ಬೊಜ್ಜಿಗೆ ಸಂಬಂಧಪಟ್ಟಿದ್ದಂಥ ಅಷ್ಟು ಹಲವು ನಾನ್ ಕಮ್ಯುನಿಕಬಲ್ ಡಿಸೀಸ್ ಅಂತ ನಾವೇನು ಹೇಳ್ತೀವಿ, ಥೈರಾಯ್ಡ್, ಕಾಲು ನೋವು, ಮಧುಮೇಹ ಮತ್ತು ಬಿ ಪಿ ಮತ್ತು ರಕ್ತಸ್ರಾವಗಳು, ಮೆದುಳಿನಲ್ಲಿ, ಹೃದಯದಲ್ಲಿ ಹೃದಯ ಸ್ತಂಭನ, ಈ ರೀತಿಯ ಒಂದು ಅಪಘಾತಗಳ ಕಾರಿ ಆಗುವಂಥ ಅನ ಅನಾನುಕೂಲತೆಗಳು ತುಂಬ ಹೆಚ್ಚಾಗಿರುತ್ತೆ. ಅದನ್ನು ನಾವು ಗಮನದಲ್ಲಿ ಇಟ್ಕೊಳ್ಬೇಕು. ಈಗ ನಾನು ಹೋದ ಸಲ ಹೇಳ್ದಂಗೆ ಮಿತವ್ಯಯಕಾರಿ ಜೀನ್ಸ್ ಅಂತ ಹೇಳಿದೆ, ಅಂದರೆ ಥ್ರೆಫ್ಟ್ ಜೀನ್ ಅಂತ ಹೇಳ್ತಾರೆ. ಅಲೆಮಾರಿ ಆಗಿರುವಂಥ ಆಗಿರುವಂಥ ಕಾಲದಲ್ಲಿ ಉಂಟಾದಂತಹ ಆ ಒಂದು ಜೀನು ನಮ್ಮ ಪ್ರಕೃತಿ ನಮಗಿಂದ ಇನ್ನೂ ಅದನ್ನು ಆಚೆ ಹಾಕಿಲ್ಲ. ಸೊ ಎಷ್ಟೋ ಸಾವಿರ ವರ್ಷಗಳ ಕಾಲ ನಾವು ಎವಾಲ್ವ್ ಆಗಿ ಈಗ ನಾವು ರಿಮೋಟ್ ಕಾಲಕ್ಕೆ ಬಂದಾಗಲೂ ಕೂಡ ನಮಗೆ ಆ ಥ್ರೆಫ್ಟ್ ಜೀನ್ ಅಂತ ಏನು ಹೇಳ್ತೀವಿ ಅಥವಾ ಮಿತವ್ಯಯಕಾರಿ ಜೀನ್ ಅಂತ ಏನಿದೆ ಅದು ನಮ್ಮ ಹತ್ರ ಇನ್ನೂ ಇದೆ. ಹಾಗಾಗಿ ಯಾವುದೇ ಆಹಾರ ನೋಡಿದಾಗ ನಾವು ಹಿತ ಮಿತ ಮತ್ತು ಋತವನ್ನು ಮರೆತು ಅತಿಯಾಗಿ ತಿನ್ನೋಕ್ಕೆ ನಮಗೆ ಪ್ರಚೋದನೆ ನಮ್ಮ ಜೀನ್ಸಿಂದನೇ ಬರುತ್ತೆ. ಆದರೆ ನಮ್ಮ ಆರೋಗ್ಯ ಕಡೆ ನಾವು ಗಮನ ಇಟ್ಕೊಂಡಾಗ ಆ ಹಿತ ಮಿತ ಋತವನ್ನು ನಾವು ಪಾಲಿಸದೆ ಹೋದಾಗ ನಮಗೆ ಈ ಬೊಜ್ಜು ಖಂಡಿತವಾಗ್ಲೂ ಆವರಿಸ್ಕೊಳ್ಳುತ್ತೆ. ಬೊಜ್ಜಿಂದ ಅಷ್ಟೊಂದು ಹಿಂದೆ ಇರುವಂತಹ ರೈಲು ಗಾಡಿಯಂತಹ ಎಲ್ಲ ಸಮಸ್ಯೆಗಳು ನಮಗೆ ಬಂದು ಕಾಡ್ತಾ ಇರುತ್ತೆ. ಸೊ ಇದನ್ನು ನಾವು ತಪ್ಪಿಸ್ಬೇಕಂದ್ರೆ ಏನು ಮಾಡಬೇಕು? ಚಿಕ್ಕ ಮಕ್ಕಳಲ್ಲಿ ಅಂದರೆ ಇವಾಗ ಐದು ವರ್ಷಕ್ಕೆ ಶಾಲಾ ಮುನ್ನ, ಅಂದರೆ ಶಾಲೆಗೆ ಹೋಗುವಂಥ ಮಕ್ಕಳಿಗೆ ಇಡೀ ದಿನ ಅವರು ತುಂಬ ಚಟುವಟಿಕೆಯಿಂದ ಇರ್ತಾರೆ. ಸಾಧಾರಣ ಹತ್ತರಿಂದ ಹನ್ನೆರಡು ಗಂಟೆ ಕಾಲ ನಿದ್ದೆ ಮಾಡ್ತಾರೆ. ಸೊ ಈ ನಿದ್ದೆ ಅಂತ ಕ್ವಾಲಿಟಿ ನಿದ್ದೆ ಅಂತ ಹೇಳ್ತೀವಿ. ಆ ಕ್ವಾಲಿಟಿ ನಿದ್ದೆನೂ ಮುಖ್ಯ, ಹಾಗೆ ಅಷ್ಟೇ ಚಟುವಟಿಕೆಯಿಂದ ಇರುವಂಥದ್ದು ಮುಖ್ಯ. ಆಡ್ತಾರೆ, ಕುಣಿತಾರೆ, ಎಗರ್ತಾರೆ, ಬೀಳ್ತಾರೆ, ಎದ್ದೇಳ್ತಾರೆ. ಸೊ ಈ ಎಲ್ಲ ಚಟುವಟಿಕೆಗಳಿಂದಾನೇ ಅವರ ದೇಹದ ಕ್ಷಮತೆ ಹೆಚ್ಚಾಗುತ್ತೆ. ಮತ್ತು ಸಾಧಾರಣವಾಗಿ ಆ ವಯಸ್ಸಿನ ಮಕ್ಕಳಿಗೆ ಬೊಜ್ಜುತನ ಇರಲ್ಲ, ಏಕೆಂದ್ರೆ ಅಷ್ಟು ಆಟ ಆಡ್ತಾರೆ ಅವರು. ಆಟ ಆಡಬೇಕು, ಮನೇಲಿ ಇರ್ತಾರೋ ಹೊರಗಡೆ ಇರ್ತಾರೋ, ಬಟ್ ಆಟವನ್ನಂತೂ ಆಡ್ತಾ ಹೋಗಬೇಕು. ನಾವು ಯಾವಾಗ ಅವರ ಕೈಗೆ ಮೊಬೈಲ್ ಕೊಟ್ಟು ಯಾವಾಗ ನಮಗೆ ಕೆಲಸ ಇದೆ, ನೀನು ನೋಡ್ಕೊಂಡು ಕೂತ್ಕೊ ಮೊಬೈಲ್ನ ಇಲ್ಲ ಟಿ ವಿನ ಅಂತ ಹಾಕಿ ಕೂಡ್ಸಿದ್ವೋ ಆಗ ಶುರುವಾಗುತ್ತೆ ತೊಂದರೆ. ಅದು ಒಂದೆರಡು ದಿನದ್ದಲ್ಲ, ಅದಕ್ಕೆ ಅಂಟ್ಕೊಂಡಾಗ ಅಂದರೆ ಮೆದುಳಿನಲ್ಲಿ ಆ ಒಂದು ಕಡೆ ಅದ ಕಡೆಯೇ ಎಳೆಯುವಂಥ ಮನಸ್ಸು ಬಂದ್ಬಿಡುತ್ತೆ ಅವ್ರಿಗೆ. ಕೂತ್ಕೊಂಡು ನಾವು ಟಿ ವಿ ನೋಡ್ಬೋದು, ಕೂತ್ಕೊಂಡು ನಾವು ಮೊಬೈಲಲ್ಲಿ ಏನೇನೋ ಆನಂದ ಸಿಗುತ್ತೆ, ಏನೇನೋ ಆಟ ಸಿಗುತ್ತೆ ಅಂತ ಹೇಳಿ ಅದರಲ್ಲೇ ನಾವು ಮುಳುಗಿರುವಂಥವ್ರು ಸಾಧಾರಣವಾಗಿ ಕೂತ್ಕೊಂಡಿರ್ತಾರೆ. ಅಂದರೆ ಕೋಚ್ ಪೊಟ್ಯಾಟೊ ಅಂತ ಹೇಳ್ತೀವಿ, ಅಥವಾ ಒಂಥರ ಸ್ಥಾವರ, ಜಂಗಮ ಅಲ್ಲ ಸ್ಥಾವರವಾಗಿ ಕೂತ್ಕೊಂಡಿರೋದು ಅಂತ ಹೇಳ್ತೀವಿ. ಹಾಗಿರುವಾಗ ನಮ್ಮ ಆಹಾರದ ನಾವು ಏನು ಸೇವಿಸಿರ್ತೀರಿ ಅದರ ವ್ಯಯ ಕಡಿಮೆ. ಇದು ನಮ್ಮ ದೇಹ ಯಾವತ್ತೂ ಬ್ಯಾಂಕಿನ ಥರ ವರ್ತನೆ ಮಾಡಲ್ಲ. ನಿನ್ನ ಡೆಪಾಸಿಟ್ ಮಾಡ್ತಾ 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 ಇರ್ತೀನಿ, ನಿಮಗೆ ಇಂಟ್ರೆಸ್ಟ್ ರೂಪದಲ್ಲಿ ಹೆಚ್ಚಿನ ಹಣ ಕೊಡ್ತಾ ಕೊಡ್ತಾ ಇರ್ತೀವಿ ಅನ್ನೋದು ಬ್ಯಾಂಕ್. ನಾವಿಲ್ಲಿ ಡೆಪಾಸಿಟ್ ಮಾಡ್ತಾ ಮಾಡ್ತಾ ಇರ್ತೀನಿ, ನಿನಗೆ ಹೆಚ್ಚಿನ ರೋಗ ಕೊಡ್ತೀನಿ ಅಂತ ಅಂತ ಇರೋದು ನಮ್ಮ ದೇಹ. ಸೊ ಹಾಗಾಗಿ ನಾವು ಅದ ಚಟುವಟಿಕೆಯನ್ನು ತುಂಬ ಜಾಸ್ತಿಯಾಗಿ ಉತ್ತೇಜಿಸಬೇಕಾಗುತ್ತೆ ಮಕ್ಕಳಲ್ಲಿ. ಸೊ ಐದು ವರ್ಷದ ಒಳಗಡೆ ತುಂಬ ಎಷ್ಟು ಹೆಚ್ಚು ಓಡಾಡ್ತಾರೆ, ದಿನ ಎಲ್ಲ ಓಡಾಡ್ತಾರೆ, ದಿನ ಎಲ್ಲ ಆಕ್ಟಿವ್ ಆಗಿರ್ತಾರೆ, ಅದು ಅವರಿಗೆ ಸಹಜ, ಆ ವಯಸ್ಸಿಗೆ ಸಹಜ. ಶಾಲೆಗೆ ಬಂದ ಮಕ್ಕಳಿಗೆ ಅಂದರೆ ಶಾಲೆಗೆ ಹೋಗುವಂಥದ್ದು ಆರಿಂದ ಹನ್ನೆರಡು ಹದಿಮೂರು ವರ್ಷದ ತನಕ ಅಂತ ಅಂದ್ಕೊಳ್ಳಿ, ಅವರಿಗೆ ಮಿನಿಮಮ್ ಆದರೂ ಒಂದು ನಲವತ್ತರಿಂದ ಐವತ್ತು ನಿಮಿಷದ ತನಕ ತುಂಬ ಶ್ರಮ ಬೇಡುವಂತಹ ಚಟುವಟಿಕೆ ಅವರಿಗೆ ಬೇಕಾಗುತ್ತೆ. ಅಂದರೆ ಓಡೋದಿರ್ಬೋದು, ಸೈಕಲ್ ತುಳಿಯೋದಿರ್ಬೋದು, ಶಟ್ಲ್ ಕಾಕ್ ಆಡೋದಿರ್ಬೋದು, ಎಗರೋದಿರ್ಬೋದು, ಕುಣಿಯೋದಿರ್ಬೋದು, ಅಥವಾ ಅವರು ಸೈಕಲ್ನ ಒಂದು ಸುತ್ತ ಹಾಕೋದನ್ನೇ ಒಂದು ಗಂಟೆ ಕಾಲ ಮಾಡೋಂಥದ್ದಿರ್ಬೋದು. ಹೀಗೆ ದೈಹಿಕ ಶ್ರಮನ ಈಗಂತೂ ಎಲ್ಲ ಕಡೆ ಕರಾಟೆ ಕ್ಲಾಸಸ್ ಇದೆ, ಮತ್ತು ಏನೋ ಟೆಕ್ವಾಂಡೋ ಕ್ಲಾಸಸ್ ಇದೆ, ಅಥವಾ ಭರತನಾಟ್ಯ ಕ್ಲಾಸ್ ಇದೆ. ಹೀಗೆ ಪ್ರತಿದಿನ ನಡೆಯುವಂಥ ಚಟುವಟಿಕೆಯನ್ನ ಆ ಮಗುವಿಗೆ ನಾವು ಉತ್ತೇಜನ ಕೊಡಬೇಕು. ಮನೇಲಿ ಕೂತ್ಕೋ, ಮೊಬೈಲ್ ನೋಡು, ಟಿ ವಿ ನೋಡು ಅನ್ನುವಾಗ ನಾವು ಅನಾರೋಗ್ಯವನ್ನೇ ಅವರಿಗೆ ಉಣಿಸ್ತಾ ಇದೀವಿ ಅನ್ನೋ ಎಚ್ಚರ ನಮಗಿರ್ಬೇಕು. ಸೊ ಇದನ್ನ ನಾವು ವಯಸ್ಸು ಸಹಜವಾಗಿ ಹೇಳೋದಾದ್ರೆ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷದವರಿಗೆ ಮತ್ತೆ ಹೆಚ್ಚಿನ ಒಂದು ನಲವತ್ತರಿಂದ ಐವತ್ತು ನಿಮಿಷದವರೆಗೆ ಹೆಚ್ಚಿನ ಶ್ರಮ ಬೇಡುವಂಥ ಚಟುವಟಿಕೆಗಳು ಬೇಕೇ ಬೇಕಾಗತ್ತೆ. ಇದು ಹಿತ ಮಿತ ಋತ ಆಹಾರದ ಜೊತೆಗೆ ಇದು ಸೇರಿದ್ರೆ ಮಾತ್ರ ನಮಗೆ ಬೊಜ್ಜಿನಿಂದ ನಾವು ದೂರ ಇರ್ಬೋದು. ನಾನು ಹಿತವಾಗಿ ತಿಂದಿದ್ದೀನಿ, ಮಿತವಾಗಿ ತಿಂದಿದ್ದೀನಿ, ನಾನು ಯಾಕೆ ನಡಿಬೇಕು ಅನ್ನೋದು ಸರಿಯಲ್ಲ. ನಾನು ಮನೇಲಿ ಅಷ್ಟೊಂದು ಕೆಲಸ ಮಾಡ್ತೀನಿ, ಅದು ನನಗೆ ಯಾಕೆ ಬೇಕು ಎಕ್ಸಸೈಸು ಅಂತ ಕೇಳೋಂಥ ತುಂಬ ಹೆಣ್ಮಕ್ಳಿದ್ದಾರೆ. ಆದರೆ ನೀವು ಸ್ವಲ್ಪ ಯೋಚನೆ ಮಾಡಿ, ಕೇವಲ ಐವತ್ತು ವರ್ಷದ ಹಿಂದೆ ಯಾವ ರೀತಿ ನಮ್ಮ ದೇಹದ ಜೀವನ ಶೈಲಿ ಇತ್ತು. ನೀರನ್ನು ಸೇದಬೇಕಾಗಿತ್ತು, ದೂರ ಹೋಗಬೇಕಾಗಿತ್ತು, ನೀರು ಕುಡಿಯೋ ನೀರು ತರಕ್ಕೂ ಅಷ್ಟು ಅಟ್ಲೀಸ್ಟ್ ಒಂದು ಎರಡು ಕಿಲೋಮೀಟರ್ ದೂರ ಹೋಗಿ ಬಿಂದಿಗೆಲ್ಲ ಎತ್ಕೊಂಡು ಬರಬೇಕಿತ್ತು, ಅಥವಾ ಯಾವ್ದನ್ನಾರು ಕ್ಯಾನಲ್ಲಿ ಎತ್ಕೊಂಡ್ಬರ್ಬೇಕಾಗಿತ್ತು. ಹೀಗೆ ನಾವು ದೈಹಿಕವಾಗಿ ಅತಿಯಾದ ಕೆಲಸವನ್ನ ಮಾಡ್ತಾ ಇದ್ವಿ ಜಸ್ಟ್ ಐವತ್ತು ವರ್ಷಕ್ಕೆ ಮುಂಚೆ. ಆದರೆ ಈಗೇನಾಗಿದೆ, ನಾವು ಫ್ಯಾನ್ ಸ್ವಿಚ್ ಹಾಕೋಕ್ಕೂ ನಮ್ಮ ಕೈಲಿರೋ ರಿಮೋಟ್ ಸಾಕು. ಇನ್ನು ಮುಂದೆ ಬರುವಂತಹ ತತ್ವ ವೈಜ್ಞಾನಿಕ ಕ್ರಿಯೆ ಹೇಗಿರುತ್ತೆ ಅಂದ್ರೆ, ನಮ್ಮ ಮನಸ್ಸಲ್ಲಿ ಓ ಇವಾಗ ನಂಗೆ ದೀಪ ಹಾಕು ಅಂತ ಹೇಳಿದ್ರೆ, ಅಥವಾ ಬಾಯಲ್ಲಿ ನಾವು ಮಾತಾಡಿ ಏ ಸಿರಿ ದೀಪ ಹಾಕು ಅಂದ್ರೆ ಕಾ ದೀಪ ಹಾಕುವಂತ, ಸಿರಿ ಫ್ಯಾನ್ ಹಾಕು ಅಂದ್ರೆ ಫ್ಯಾನ್ ಹಾಕುವಂತ, ಸಿರಿ ಟಿ ವಿ ಹಾಕು ಅಂದ್ರೆ ಹಾಕುವಂತ. ಸೊ ಕುತ್ಕೊಂಡು ಬರೀ ನಾವು ಮಾತಿನಲ್ಲಿ ನಿರ್ದೇಶನ ಕೊಟ್ಟರೆ ಕೂಡ ಆಗೋಗ್ತಾ ಇರುತ್ತೆ. ಇಲ್ಲಿ ನಮಗೆ ಅನುಕೂಲತೆ ಇರಬಹುದು, ಆದರೆ ದೇಹಕ್ಕೆ ಅನಾರೋಗ್ಯ ಇದೆ ಅನ್ನೋದನ್ನ ನಾವು ಮರಿಬಾರ್ದು. ಸೊ ಹಾಗಾಗಿ ಹಿತ ಮಿತ ವೃತ ಜೊತೆಗೆ ಈ ಆಕ್ಟಿವಿಟಿ ಬೇಕು. ಈ ವಯಸ್ಸಾಗಿರೋರು ಏನು ಮಾಡಬೇಕು, ಅರವತ್ತು ಅರವತ್ತೈದು ವರ್ಷದವ್ರು ಏನು ಮಾಡಬೇಕು, ಅವ್ರನ್ನ ಹಿರಿಯ ನಾಗರಿಕರು ಅಂತ ಕರಿತೀವಿ. ಅಟ್ಲೀಸ್ಟ್ ಅವರಿಗೆ ನಡಿಗೆ, ಸಾಧಾರಣವಾದ ನಡಿಗೆ ಎಷ್ಟು ತನಕ, ಒಂದು ಗಂಟೆ ನಡಿಗೆ. ಅದು ಆಗಲ್ಲ ಅಂತಂದರೆ ಅಟ್ಲೀಸ್ಟ್ ನಲವತ್ತೈದು ನಿಮಿಷದ ನಡಿಗೆ, ಒಂದು ಗಂಟೆಯಲ್ಲಿ ಮೂವತ್ತು ನಿಮಿಷ ಪ್ಲಸ್ ಒಂದು ಸ್ವಲ್ಪ ರೆಸ್ಟು, ಮತ್ತೆ ಮೂವತ್ತು ನಿಮಿಷ ವಾಪಸ್ಸು ಅಥವಾ ಇಪ್ಪತ್ತೈದು ನಿಮಿಷ ವಾಪಸ್ಸು, ಈ ರೀತಿ ಒಂದು ಇಟ್ಕೊಳ್ಬೋದು.
ಅವರಿಗೆ ಆ ಒಂದು ವ್ಯಾಯಾಮ ಸಂಪೂರ್ಣವಾಗಿ ದೇಹದ ಎಲ್ಲ ಕೆಲಸಗಳಿಗೂ ಎಲ್ಲ ಜಾಯಿಂಟ್ಗಳಿಗೂ ವ್ಯಾಯಾಮ ಕೊಡೋದ್ರಿಂದ ಅವರು ಬೊಜ್ಜಿನಿಂದ ಆಗುವಂಥ ಅಪಘಾತಗಳಿಂದ ದೂರ ಇರ್ತಾರೆ. ಮೊದಲನೇದಾಗಿ ಮತ್ತು ಅವರನ್ನ ಸಿಂಪಲ್ ಆಗಿ ನಡಿಗೆ ಮಾಡುವಾಗ ಅದರ ಜೊತೆಗೆ ದೀರ್ಘ ಉಸಿರಾಟನೂ ಕೂಡ ಅಭ್ಯಾಸ ಮಾಡ್ಕೋಬೇಕು. ಅಂದರೆ ತುಂಬ ಜಾಸ್ತಿ ನಮ್ಮ ಇನ್ನು ಒಳಗಡೆ ಗಾಳಿ ಹೋಗಲ್ಲಪ್ಪ ಅನ್ನೋಷ್ಟು ಜಾಸ್ತಿ ಉಸಿರು ತಗೊಂಡು ನಿಧಾನವಾಗಿ ಅದನ್ನು ಆಚೆ ಬಿಡ್ತಾ ಪೂರ್ತಿ ನೀ ಗಾಳಿ ನಮ್ಮ ದೇಹದಲ್ಲಿ ಇಲ್ಲ, ನಮ್ಮ ಶ್ವಾಸಕೋಶದಲ್ಲಿ ಇಲ್ಲ ಅಂತ ಅನಿಸೋ ತನಕನೂ ಗಾಳಿಯನ್ನು ಬಿಟ್ಟು ಮತ್ತೆ ಹೊಸದಾಗಿ ಫ್ರೆಶ್ ಆಗಿ ಗಾಳಿಯನ್ನು ತಗೊಳ್ಳೋದನ್ನು ನಾವು ಸಿಂಪಲ್ ಆಗಿರುವಂಥ ದೀರ್ಘ ಉಸಿರಾಟದ ವ್ಯಾಯಾಮ ಅಂತ ಹೇಳ್ತೀವಿ. ಇದನ್ನು ನಡೆಯುವಾಗ ಅವ್ರು ಅಭ್ಯಾಸ ಮಾಡ್ಕೊಂಡು ಹೋಗ್ಬೋದು. ಇದನ್ನ ಜೊತೆಗೆ ಪ್ರಾಣಾಯಾಮ ನಿಮಗೆ ಕಲ್ತಿದ್ರೆ ಅಥವಾ ಇವರು ಯಾವ್ದಾದ್ರು ಯೂಟ್ಯೂಬ್ ನೋಡ್ಕೊಂಡಾರು ಕಲ್ತಿದ್ರೆ ಪ್ರಾಣಾಯಾಮ ವಿಧ ವಿಧವಾದದ್ದಿದೆ, ಯಾವುದನ್ನಾರು ನಾವು ಅಭ್ಯಾಸ ಮಾಡ್ಕೋಬೋದು. ಈ ಉಸಿರಾಟದ ಅಭ್ಯಾಸ ಮತ್ತು ನಡಿಗೆ, ಸಿಂಪಲ್ ಆಗಿರುವಂಥ ನಡಿಗೆ ವಯಸ್ಸಾದವ್ರಿಗೆ ಸಾಕಾಗುತ್ತೆ. ಅರವತ್ತು ವರ್ಷದ ಕೆಳಗಡೆ ಇರೋರಿಗೆ ಅಲ್ಲ ಅವರಿಗೆ ತುಂಬ ಹೆಚ್ಚಾಗಿ ಹೃದಯ ಬೇನೆ ಮತ್ತು ತಲೆಯಲ್ಲಿ ರಕ್ತನಾಳ ಒಡೆಯುವಂಥದ್ದು ಮತ್ತು ಕಾಲು ಅಥವಾ ಕೈಗಳಲ್ಲಿ ರಕ್ತನಾಳ ಒಂದು ತುಂಬ ಸಾ ಕಿರಿದಾಗೋದು, ಹಾಗಾಗಿ ಗ್ಯಾಂಗ್ರೀನ್ ಆಗೋದು ಇದೆಲ್ಲ ಜಾಸ್ತಿ ಇರೋದ್ರಿಂದ ಅವರಿಗೆ ಶುಗರು ಮುಂಚಿನ ಕಾಲದಲ್ಲಿ ಅಂದರೆ ಐವತ್ತು ವರ್ಷಕ್ಕೆ ಮುಂಚೆ ಐವತ್ತು ದಶ ಐದು ದಶಕಗಳ ಮುಂಚೆ ನಾವು ಏನು ಅರವತ್ತು ವರ್ಷದ ಹೆಣ್ಮಕ್ಳಿಗೆ ಗಂಡು ಮಕ್ಕಳಿಗೆ ಬರಬಹುದು ಅಂತ ಹೇಳ್ತಾ ಇದ್ವಿ. ಅದೆಲ್ಲ ಇವತ್ತು ಇಪ್ಪತ್ತೈದು ಇಪ್ಪತ್ತಾರು ವರ್ಷದ ಹೆಣ್ಮಕ್ಳಿಗೆ ಗಂಡು ಮಕ್ಕಳಿಗೆ ಶುಗರ್ ಇರುತ್ತೆ, ಬಿ ಪಿ ಇರುತ್ತೆ ಮತ್ತು ಅವರಿಗೆ ಒಳಗಡೆ ಹೃದಯದ ಸಂಬಂಧಿ ಕಾಯಿಲೆಗಳು ಕೂಡ ಇರುತ್ತೆ. ಸೊ ಇದನ್ನು ನಾವು ಅವಾಯ್ಡ್ ಮಾಡಬೇಕಾದ್ರೆ ಫಿಸಿಕಲ್ ಆಕ್ಟಿವಿಟಿ ಅಥವಾ ದೈಹಿಕ ಚಟುವಟಿಕೆ ತುಂಬಾ ಮುಖ್ಯ. ಈ ದೈಹಿಕ ಚಟುವಟಿಕೆ ಯಾವಾಗ ಮಾಡಬೇಕು? ಬೆಳಿಗ್ಗೆ ಎದ್ದ ತಕ್ಷಣನೇ ಮಾಡಬೇಕಾ? ಹೌದು, ಬೆಳಿಗ್ಗೆ ಎದ್ದ ತಕ್ಷಣ ಮಾಡಿದಾಗ ನಿಮಗೆ ನೂರಕ್ಕೆ ನೂರು ಅನುಕೂಲ ಸಿಗುತ್ತೆ. ಆದರೆ ನೀವು ಸಾಯಂಕಾಲ ಮಾಡಿದಾಗ ನೂರಕ್ಕೆ ನೂರು ಸಿಕ್ಕಿಲ್ಲ ಅಂದ್ರೂ ಎಂಬತ್ತು ಭಾಗ ನಿಮ್ಗೆ ಅನುಕೂಲ ಅಂತೂ ಸಿಕ್ಕೇ ಸಿಗುತ್ತೆ. ಸೊ ಹಾಗಾಗಿ ಮರಿಬಾರ್ದು. ಇವತ್ತು ನಾನು ವಾಕಿಂಗ್ ಹೋಗಿಲ್ಲ, ಸೊ ಅದು ಸು ಪೂರ್ತಿ ಸೊನ್ನೆ ಆಗಿಬಿಡುತ್ತೆ. ಆ ಸೊನ್ನೆಯನ್ನು ಮಾಡಿದ ಹಾಗೆ ಅಟ್ಲೀಸ್ಟ್ ಒಂದು ಅರ್ಧ ಭಾಗ ಮನೆಯಲ್ಲಿನೇ ಎಲ್ಲ ಜಾಯಿಂಟ್ನ ನಾವು ಮೂವ್ ಮಾಡ್ತೀವಿ, ಪ್ರತಿಯೊಂದು ಅಂಗಗಳನ್ನ ಪ್ರತಿಯೊಂದು ಜಾಯಿಂಟ್ನ ನಾವು ಒಂದು ನೂರು ಸಲ ಆದರೂ ನಾನು ಮೂವ್ ಮಾಡ್ತೀನಿ ಅಂತ ಇಟ್ಕೊಂಡಾಗ ನಿಮಗೆ ಐವತ್ತರಿಂದ ಅರವತ್ತು ಭಾಗದಷ್ಟು ಚಟುವಟಿಕೆ ಮಾಡಿದಂಥ ಎಫೆಕ್ಟ್ ಅಂತೂ ಸಿಕ್ಕತ್ತೆ. ಸೊ ತೀರಾ ಹೋಗೋಕ್ಕಾಗಿಲ್ಲ, ನಮ್ಗೆ ಇಪ್ಪತ್ತು ನಿಮಿಷ ಮಾತ್ರ ಸಿಗುತ್ತೆ ಅನ್ನುವಾಗ ಚಿಕ್ಕದಾಗಿ ಸ್ವಲ್ಪ ವೆಯ್ಟ್ ಟ್ರೈನಿಂಗ್ ಅಂತ ಇಟ್ಕೊಂಡು ನೀವು ಮಾಡ್ಬೋದು. ಏನು ವೆಯ್ಟ್ ಟ್ರೈನಿಂಗು? ಸಿಂಪಲ್ ಆಗಿ ಸಿಗುವಂಥ ಡಂಬಲ್ಸ್ ಇರ್ಬೋದು, ಚಿಕ್ಕ ಚಿಕ್ಕದ ಡಂಬಲ್ಸ್ ಇರ್ಬೋದು, ಅದನ್ನ ಎತ್ಕೊಂಡು ನಡೆಯೋದಿರ್ಬೋದು, ಅಥವಾ ಕೂತ್ಕೊಂಡು ಉಸ್ ಉತ್ಬಯಸ್ಕೆ ಅಂತ ಮಾಡ್ತಿಲ್ಲ ಆ ಥರದ್ದು ಇರ್ಬೋದು. ಆ ಚಟುವಟಿಕೆಗಳನ್ನ ಇಟ್ಕೋಬಹುದು. ಅಥವಾ ಅದು ಆಗಲ್ಲ ಅನ್ನೋಂಗಿದ್ದಾಗ ಎರಡು ಲೀಟರ್ನ ನೀರಿನ ಬಾಟಲಲ್ಲಿ ನೀರು ತುಂಬಿಸ್ಕೊಂಡ್ರೆ ಅದು ಕರೆಕ್ಟಾಗಿ ಎರಡು ಕೆ ಜಿ ನಮ್ಮ ಕೈಲಿ ಆಗ್ಬಿಡುತ್ತೆ. ಸೊ ಆ ಎರಡು ಕೆ ಜಿ ಬಾಟಲ್ ಎತ್ಕೊಂಡು ಮುಂದೆ ಹೋಗುವಾಗ ಅದನ್ನು ನಾವು ವೆಯ್ಟ್ ಟ್ರೈನಿಂಗ್ ಅಂತಲೂ ಕರಿತೀವಿ. ನಿಮ್ಮ ಇಪ್ಪತ್ತು ನಿಮಿಷ ನಡೆಯುವಾಗ, ಈ ತೂಕದ ಜೊತೆ ನಡೆಯುವಾಗ ಮೂವತ್ತೈದು ನಲವತ್ತು ನಿಮಿಷ ನಡೆದಂಥ ಎಫೆಕ್ಟ್ ನಿಮಗೆ ಸಿಗುತ್ತೆ. ಸೊ ಇದನ್ನು ನಾವು ಫಾಲೋ ಮಾಡ್ತಾ ಹೋಗಬೇಕು. ನಮಗೆ ಟೈಮ್ ಇಲ್ಲ, ನಮಗೆ ಸಾಧ್ಯ ಆಗಲ್ಲ, ನಮ್ಗೆ ಇಲ್ಲ ಅನ್ನುವಾಗ ಆ ಒಂದು ನೆಪವನ್ನು ಕೊಡದೆ, ಏಕೆಂದರೆ ನೆಪವನ್ನು ಕೊಟ್ಟು ನಾವು ಮುಂದೆ ಹಾಕಿದಾಗ ನಮ್ಗೆ ಬರುವಂಥ ಬೊಜ್ಜು, ನಮಗೆ ನಾಳೆ ಆಗುವಂಥ ತೊಂದರೆ, ಹಾಸ್ಪಿಟ್ಲಲ್ಲಿ ನಾವು ಕಳೆಯಬೇಕಾದಂಥ ತಿಂಗಳಾನುಗಟ್ಟಲೆ ಹಾಸ್ಪಿಟಲ್ ಇರುವಾಗ ಸಮಯಕ್ಕೆ ಎಲ್ಲಿದೆ ಬೆಲೆ? ನಾವು ಇವಾಗ ನಾವು ಇಪ್ಪತ್ತು ನಿಮಿಷ ನಾವು ಹೂಡಿದ್ರೆ ನಮ್ಮ ಅದು ಇನ್ವೆಸ್ಟ್ಮೆಂಟ್ ಅಂತ ನಾವು ಇಟ್ಕೊಂಡ್ರೆ ಮುಂದೆ ತಿಂಗಳಾನುಗಟ್ಟಲೆ ನಾವು ಹಾಸ್ಪಿಟ್ಲಲ್ಲಿ ಸೂರು ನೋಡಿಕೊಂಡು I C ಯುನಲ್ಲಿ ಮಲ್ಕೊಳ್ಳುವಂಥ ಪರಿಸ್ಥಿತಿ ನಮಗೆ ಬರಲ್ಲ. ಸೊ ಅದನ್ನು ನಾವು ಗಮನದಲ್ಲಿಟ್ಕೊಂಡು ಚಟುವಟಿಕೆಗೆ ತುಂಬ ಆದ್ಯತೆಯನ್ನು ಕೊಡಬೇಕು. ತುಂಬ ಹೆಚ್ಚಿನ ಅದು ದಿನನಿತ್ಯದ ಒಂದು ಕ್ರಿಯೆ ಆಗ್ಬಿಡ್ಬೇಕು.
ನೀವು ಎದ್ದ ತಕ್ಷಣ ಹೋಗಿ ಬಚ್ಚಲ ಮನೆ ನಿಂತ್ಕೊಳ್ತೀರಾ, ಬ್ರಷ್ ಮಾಡ್ತೀರಾ, ನೀರು ಕುಡಿತೀರಾ. ಇದಕ್ಕೆ ಯಾವುದೇ ರೀತಿ ಹೌದು ನೀವು ಬ್ರಷ್ ಮಾಡು ಅಂತ ಹೇಳೋ ಅಂತ ಯಾರು ಇರಬೇಕು ಅಂತಾಗ್ಲಿ ಅಥವಾ ನಾವು ಬ್ರಷ್ ಮಾಡೋದನ್ನ ಇಲ್ವಾ ಅಂತ ನೆನಪಿಸ್ಕೊಳ್ಳೋಂಥದ್ದಾಗ್ಲಿ ಇಲ್ಲ, ಅದಷ್ಟು ಸಹಜವಾಗಿ ನಮಗೆ ಬಂದುಬಿಟ್ಟಿದೆ. ಅದೇ ರೀತಿ ಈ ಚಟುವಟಿಕೆ ಕೂಡ ನಮಗೆ ಸಹಜವಾಗಿ ನಮಗೆ ರಕ್ತಗತವಾಗಬೇಕು, ಮನೋಗತವಾಗಬೇಕು. ಆ ಒಂದು ಅಭ್ಯಾಸನ ನಾವು ಮಾಡ್ಕೋಬೇಕು. ಸಾಧಾರಣ ಯಾವುದೇ ಅಭ್ಯಾಸ ಮಾಡ್ಬೇಕಾದ್ರೆ ಮೂರು ವಾರ ನಾಲ್ಕು ವಾರ ಅಂತ ಹೇಳ್ತಾರೆ. ಅಂದ್ರೆ ಒಂದು ತಿಂಗಳು ನೀವು ಅದನ್ನ ಬಿಡದಂಗೆ ಮಾಡಿದ್ರೆ, ಒಂದೇ ಕ್ಷ ತರಹದಲ್ಲಿ ನೀವು ಮಾಡ್ತಾ ಹೋದ್ರೆ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.